Agni, forever on fire.
ಯತ್ನಾಳ್ಗೆ notice ಮೇಲೆ ನೋಟಿಸ್ ಕೊಟ್ಟರು ಕೂಡ ಯತ್ನಾಳ್ ಕ್ಯಾರೆ ಅಂತ ಇಲ್ಲ. ಯತ್ನಾಳ್ ಆ ನೋಟಿಸ್ಗಳಿಗೆ ಉತ್ತರ ಕೊಡ್ತಾ ವಿಜಯೇಂದ್ರ ವಿರುದ್ಧ ಮತ್ತೆ ವಾಗ್ದಾಳಿಯನ್ನು ಮುಂದುವರಿಸೋದು ಒಂದು ರೀತಿ ಖಯಾಲಿ ಆಗ್ಬಿಟ್ಟಿದೆ ಅಥವಾ ಚಾಳಿ ಆಗ್ಬಿಟ್ಟಿದೆ. ಯಾರೂ ನನ್ನನ್ನು ಏನೂ ಮಾಡಿಕೊಳ್ಳಲ್ಲ ಅಂತ ಹೇಳಿ ಯತ್ನಾಳ್ಗೆ ಒಂದು ರೆಸಿಸ್ಟೆನ್ಸ್ ಪವರ್ ಬಂದಂಗೆ ಕಾಣಿಸ್ತಾ ಇದೆ. ಸೊ ಇವತ್ತು ಕೂಡ ಮಾತನಾಡಿದ್ದಾರೆ ವಿಜಯೇಂದ್ರ ವಿರುದ್ಧ ಯತ್ನಾಳ್ ಸಿಡಿಗುಂಡಿನ ರೀತಿಯಲ್ಲಿ. ಹೈಕಮಾಂಡ್ ನೋಟಿಸ್ ವಿಚಾರಕ್ಕೆ ನಾನಾ ನೀನಾ ಸಮರ, ಫೇಕ್ ನೋಟಿಸ್ ಕೊಡಿಸಿದ್ದೆ ವಿಜಯೇಂದ್ರ ಅಂತ ಯತ್ನಾಳ್ ಕಿಡಿಕಾರಿದ್ದಾರೆ. ಅವರು ಮಾತನಾಡಲಿ, ನಾನು ಪಟ್ಟಿ ಮಾಡಿಕೊಂಡಿದ್ದೇನೆ, ಮುಂದಿನ ದಿನಗಳಲ್ಲಿ ಎಲ್ಲದಕ್ಕೂ ಉತ್ತರ ಕೊಡ್ತೇನೆ, ನನ್ನ ಬಗ್ಗೆ ಮಾತನಾಡಿದರೆ ನಾನೇ ಉತ್ತರ ಕೊಡ್ತೀನಿ ಅಂತ ಹೇಳಿ ವಿಜಯೇಂದ್ರ ಹೇಳಿದ್ದಾರೆ. ಸೊ ಯತ್ನಾಳ್ ಮಾತಿಗೆ ವಿಜಯೇಂದ್ರ ಪ್ರತಿ ಮಾತು ಹೀಗೆ ಮುಂದುವರಿತಾ ಇದೆ. ಬಿಜೆಪಿಯಲ್ಲಿ ಆಂತರಿಕ ಕಚ್ಚಾಟ ಬೀದಿಗೆ ಬಿದ್ದು ಸುಮಾರು ದಿನ ಆಗೋಯ್ತು. ನೋಟಿಸ್ ಮೇಲೆ ನೋಟಿಸ್ ಯತ್ನಾಳ್ ತೆಗೆದುಕೊಂಡರೂ ಕೂಡ ಅದಕ್ಕೆ don't care ರೀತಿಯಲ್ಲೇ ಮುನ್ನುಗ್ತಾ ಇದ್ದಾರೆ. ಸೊ ಇದು ಯಾವಾಗಲೂ ಕೂಡ ಈ ಬಣಬಡಿದಾಟಕ್ಕೆ there is no end ಅನ್ನಂಗೆ ಆಗಿದೆ. ಸೊ ಕೊನೆಯಿಲ್ಲದ ರೀತಿಯಲ್ಲಿ ಸಾಗ್ತಾ ಇದೆ. ಹಾಗಾದರೆ ವಿಜಯೇಂದ್ರ ಮಾತನಾಡಿದ್ದೇನು, ಯತ್ನಾಳ್ ಮಾತನಾಡಿದ್ದೇನು ನೋಡೋಣ.
ಇವ ಏನು ಮ್ಯಾನೇಜ್ ಮಾಡ್ಲಕತ್ತಾನ? ಹಿಂದೊಮ್ಮೆ ನಕಲಿ ನೋಟಿಸ್ ಬಂದಿತ್ತು ನನಗೆ, BJP letter ಪ್ಯಾಡೇ ಬೇರೆ ಇತ್ತು, ಅದಕ್ಕೆ ಕ್ಯಾರೇ ಇರಲಿಲ್ಲ. ನಾವು ಇಂಥವೆಲ್ಲ ನಕಲಿ ನಾಟಕಗಳು, ಇವನ್ ಫೇಕ್ ನ್ಯೂಸ್ಗಳನ್ನು ಕ್ರಿಯೇಟ್ ಏನು ಮಾಡ್ಸಲಕತ್ತಾನ ವಿಜೇಂದ್ರ. ಅವ್ನು ಕೆಲವೊಂದು ಮೀಡಿಯಾದವ್ರು ಸಪೋರ್ಟ್ ಇರ್ಬೋದು, ಯಾಕಂದ್ರೆ ವಿಜೇಂದ್ರನ ಸಾಕಟ್ಟು ಅವ್ರು ಅನುಕೂಲ ಮಾಡ್ಕೊಂಡಿರ್ಬೋದು. ನಾವು ಬಡವ ರಾಜಕಾರಣಿಗಳು, ಅವ್ರಂಗೇನು ಕರ್ನಾಟಕ ಲೂಟಿ ಮಾಡಿ
ಹಾಗಿದ್ರೆ ನಿಮ್ಗೆ ಬಂದಿಲ್ಲ ಸರ್, ನೋಟಿಸ್ ಬಂದಿಲ್ಲ ಸರ್.
ಸರ್, ಈಗ ವಿವರಣೆ ಕೊಟ್ಟಿದ್ದೀರಲ್ಲ
ಯತ್ನಾಳ್ ಸರ್, ಹಾಗಿದ್ರೆ ನಿಮ್ಗೆ ನೋಟಿಸ್ ಬಂದಿಲ್ಲ.
ಅದು ಏನು
ರಾಜ್ಯದಲ್ಲಿ ಆಗ್ತಿರುವಂತ ಎಲ್ಲ ಬೆಳವಣಿಗೆ ಬಗ್ಗೆ ಕೊಟ್ಟಿದ್ದೀರಾ ಸರ್ ವಿವರಣೆ?
ನೋಡಿ, ನಾ ಹೇಳ್ತೇನೆ, ನಾ ಏನಾರು ಹೇಳಿನ ನಿಮಗೆ ಹೇಳ್ರಿ ನೋಡೋಣ. ನೋಟಿಸ್ಗೆ ಉತ್ತರ ಕೊಡೋದಲ್ಲ, 10-20 ಏನಾರು ಎಲ್ಲಾರು ಹೇಳಿನ? ನಿಂಬಲ್ಲಿ ಏನೋ ದಾಖಲೆ ಇದಾವ, ಮತ್ತು ನೀವು ಯಾಕೆ ಹೊಡಿತಾ ಇದ್ದೀರಿ? ಒಂದು ವಾರನಿಂದ ಹೊಡಿತಾ ಇದ್ದೀರಿ. ಹಾಂ, ಸುಮ್ಮನೆ ಹೊಡಿದ? ನಿಮಗೂ ವಿಜೇಂದ್ರ ಬೇಕಾಗಿತ್ತಲ್ಲ, ನನಗೂ ಇರ್ತೈತಿ.
ಅಲ್ಲ ಸರ್, ಹಾಗಿದ್ರೆ ಬಂದಿಲ್ಲ ಸರ್, ನೋಟಿಸ್ ಬಂದಿಲ್ಲ ಸರ್. ಹಾಗಿದ್ರೆ ನಿಮ್ಗೆ ನೋಟಿಸ್.
ನಾ ಅದನ್ನೇನು ಹೇಳೋದಿಲ್ಲ. ಯಾವ ನೋಟಿಸದ್ದು ನಿಮ್ಗೆ show cause notice ಕೊಟ್ಟಲ್ಲ ಅವನಿಗೂ.
ಸರ್, ಇವತ್ತು ಸಭೆ ವಿಜೇಂದ್ರ ಅವರು ಹೇಳಿದ್ದಾರೆ ಸರ್, ನೋಟಿಸ್ ಕೊಟ್ಟಿದ್ದಾರೆ, ಅವರು ಕೂಡ ಉತ್ತರ ಕೊಟ್ಟಿದ್ದಾರೆ ಮಾತನ್ನ ವಿಜೇಂದ್ರ ಅವರು ಹೇಳಿದ್ದಾರೆ.
ವಿಜೇಂದ್ರ ಯಾರ್ರೀ? ನಾವು ನೋಟಿಸ್ ಕೊಟ್ಟಾರ, ಉತ್ತರ ಕೊಟ್ಟಾರ, ಇವನಿಗೆ ಹೆಂಗೆ ಗೊತ್ತಾಯ್ತು? ಇವ ಏನು ಮ್ಯಾನೇಜ್ ಮಾಡ್ಲಕತ್ತಾನ? ಹಿಂದೊಮ್ಮೆ ನಕಲಿ ನೋಟಿಸ್ ಬಂದಿತ್ತು ನನಗೆ, BJP letter ಪ್ಯಾಡೇ ಬೇರೆ.
ಏನೇನು ಆರೋಪಗಳು ಮಾಡ್ತಾರೆ ಎಲ್ಲ ಪಟ್ಟಿ ಮಾಡ್ಕೊಂಡಿದ್ದೀನಿ, ಒಂದೇ ಸಲ ಉತ್ತರ ಕೊಡ್ತೀನಿ. ದಿನನಿತ್ಯ ಇದನ್ನೇ ಮಾಡೋದಕ್ಕಾಗೋದಿಲ್ಲ. ನಾನು ರಾಜ್ಯದ ಅಧ್ಯಕ್ಷನಾಗಿ ಪಕ್ಷ ಸಂಘಟನೆಯಲ್ಲಿ ನಾನು ನಿರತನಾಗಿದ್ದೇನೆ. ದಿನನಿತ್ಯ ಅವರ ಹೇಳಿಕೆಗಳಿಗೆ ನಾವು ಉತ್ತರ ಕೊಡೋದಕ್ಕೆ ಸಾಧ್ಯ ಇಲ್ಲ. ಆಯಿತಾ? ಅದು ಏನು ಉತ್ತರ ಕೊಡಬೇಕು ಸಂದರ್ಭ ಬಂದು ನಾನು ಕೊಡ್ತೇನೆ.
ಅವ್ರೇನೇ ನನ್ನ ಬಗ್ಗೆ ಪ್ರಶ್ನೆ ಕೇಳಿದ್ರೆ ಅದಕ್ಕೆ ಉತ್ತರ ಕೊಡ್ತೇನೆ. ಯಾವ ಸಂದರ್ಭದಲ್ಲಿ ಉತ್ತರ ಕೊಡ್ಬೇಕು ನಾನು ಕೊಡ್ತೇನೆ. ಅವ್ರು ಹಿರಿಯರಿದ್ದಾರೆ, ಏಕವಚನದಲ್ಲಿ ಮಾತಾಡಿದವರು ಮತ್ತೊಂದು ಭಾಷೆ ಪ್ರಯೋಗ ಮಾಡಿದ್ರು ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ನಾನು ರಾಜ್ಯದ ಅಧ್ಯಕ್ಷನಾಗಿ ಮಾಡ್ತಕ್ಕಂಥ ಕೆಲಸ ಭಾಳಷ್ಟಿದೆ, ಈ ವಿಚಾರಗಳಿಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಧನ್ಯವಾದ, thank you. ಅವ್ರು ಏನೇನು ಆರೋಪಗಳು ಮಾಡ್ತಾರೆ.